ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಬಡವರ ಕಷ್ಟ ಬಡವರಿಗಷ್ಟೇ ಗೊತ್ತು ಅಂತಾರೆ. ಅದಕ್ಕೆ ತಕ್ಕ ಉದಾಹರಣೆ ಸೌಂದರ್ಯ ರಮೇಶ್. ಇವರು ಕೆಲಸವನ್ನು ಅರಸಿ ಬೆಂಗಳೂರಿಗೆ ಬಂದವರು. ಕಾರ್ ಮೊಬೈಲ್ ಫ್ಯಾಕ್ಟರಿಯಲ್ಲಿ ದುಡಿದವರು. ಅವರ ಕಷ್ಟ ಕೈ ಹಿಡಿಯಿತು. ಈಗ ದೊಡ್ಡದಾಗಿ ಬೆಳೆದಿದ್ದಾರೆ. ಆದರೆ ಬಂದ ದಾರಿಯನ್ನ ಎಂದೂ ಮರೆತಿಲ್ಲ. ಎತ್ತರಕ್ಕೆ ಬೆಳೆದರೂ ಬಡವರು, ಕಷ್ಟದಲ್ಲಿರುವವರ ಬಗ್ಗೆ ಇವರ ತುಡಿತ. ಎಲ್ಲರನ್ನೂ ತನ್ನೊಂದಿಗೆ ತೆಗೆದುಕೊಂಡು ಹೋಗಬೇಕೆಂಬ ತವಕ ಇವರದು. ಹೀಗಾಗಿಯೇ ಸಮಾಜ ಸೇವೆಗೆ ಇಳಿದಿದ್ದಾರೆ. 1961ರ ಸೆಪ್ಟೆಂಬರ್ 14ರಂದು ಮಂಗಳೂರಿನ ಉಳ್ಳಾಲದ ಸೋಮೇಶ್ವರದಲ್ಲಿ ಜನಿಸಿದ ಸೌಂದರ್ಯ ರಮೇಶ್ ಅವರು ಪ್ರಾಥಮಿಕ ಶಿಕ್ಷಣವನ್ನ ತಮ್ಮ ಹುಟ್ಟೂರಿನಲ್ಲಿಯೇ ಮುಗಿಸಿದರು. ತಮ್ಮ 17ನೇ ವಯಸ್ಸಿನಲ್ಲಿಯೇ ಬೆಂಗಳೂರಿನ ಕಡೆ ಮುಖ ಮಾಡಿದ ಅವರು ಕಾರ್ ಮೊಬೈಲ್ ಫ್ಯಾಕ್ಟರಿಯಲ್ಲಿ ವೃತ್ತಿಯನ್ನ ಪ್ರಾರಂಭಿಸಿದರು. ನಂತರ ಅಲ್ಲಿಯೇ ಯೂನಿಯನ್ ಲೀಡರ್ ಸಹ ಆಗಿ ಅನೇಕ ಸಾಮಾಜಿಕ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದರು. ನಂತರದ ದಿನಗಳಲ್ಲಿ ಅವರ ಸತತ ಪರಿಶ್ರಮದ ಫಲವಾಗಿ HP gas ಏಜೆನ್ಸಿಯೊಂದನ್ನು ಪ್ರಾರಂಭಿಸಿದ್ದರು. ಮುಂದಿನ ದಿನಗಳಲ್ಲಿ ದಾಸರಹಳ್ಳಿ ನಗರಸಭೆಯ ಉಪಾಧ್ಯಕ್ಷರಾಗಿಯೂ ಕಾರ್ಯನಿರ್ವಹಿಸಿ ಜನಮೆಚ್ಚುಗೆಗೆ ಪಾತ್ರರಾಗಿದ್ದರು. ಆಂಧ್ರವಳ್ಳಿಯ ವಿದ್ಯಾಮಾನ್ಯ ವಿದ್ಯಾಕೇಂದ್ರ ಎಂಬ ವಿದ್ಯಾಸಂಸ್ಥೆಯನ್ನ ಹುಟ್ಟುಹಾಕಿ LKಜಿಯಿಂದ ತೊಡಗಿ 10ನೇ ತರಗತಿಯವರೆಗೆ ಸಾವಿರಾರು ಮಕ್ಕಳಿಗೆ CBSE ಶಿಕ್ಷಣ ಕೊಡಿಸಿ ವಿದ್ಯಾದಾನವನ್ನು ಮಾಡಿದ ಹಿರಿಮೆ ಇವರದ್ದು. ಶಿಕ್ಷಣ ಕ್ಷೇತ್ರದಲ್ಲಿ ಮತ್ತಷ್ಟು ಹೊಸ ಹೆಜ್ಜೆಯನ್ನಿಟ್ಟ ಅವರು PUCಯ ಶಿಕ್ಷಣಕ್ಕೂ ಮುಂದಾದವರು. ಶಿಕ್ಷಣ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸಗಳನ್ನ ಮಾಡಿದ್ದ ಸೌಂದರ್ಯ ರಮೇಶ್ ಅವರು ಪೀಣ್ಯ ದಾಸರಹಳ್ಳಿ ಪಕ್ಕದ ಆಂಧ್ರಹಳ್ಳಿಯ ನವಿಲ್ ನಗರದಲ್ಲಿ 2015ರಲ್ಲಿ ಸಾಯಿಬಾಬಾ ಮಂದಿರವನ್ನ ನಿರ್ಮಿಸಿದ್ದಾರೆ.
ಈ ದೇವಸ್ಥಾನದ ಜಾಗವನ್ನು ಶಿರ್ಡಿ ಸಾಯಿಬಾಬಾ ಮಂದಿರ ಮಾಡಬೇಕೆಂಬ ಉದ್ದೇಶದಿಂದ ಮಾಡಿದ್ದೀನಿ. ಅದನ್ನು ಆ್ಯಕ್ಚುಲಾಗಿ ಕಬ್ಬಿಣದ ಒಂದು ಇದರಲ್ಲಿ ಮಾಡಿಬಿಟ್ಟು ಫ್ಯಾಬ್ರಿಕೇಷನ್ ಮಾಡಿಬಿಟ್ಟು ಅದರಲ್ಲಿ ಬಾಬನ ಮೂರ್ತಿಯನ್ನು ಇಟ್ಟಿವಿ. ಇದಾದಮೇಲೆ ದೇವಿಯ ಪ್ರತಿಷ್ಠಾಪನೆ ಮಾಡಿದ್ದೀನಿ, ಪ್ರಸನ್ನ ದುರ್ಗಾ ಪರಮೇಶ್ವರಿ ಅಂತ. ಆಮೇಲೆ ವಿನಾಯಕನ ಪ್ರತಿಷ್ಠಾಪನೆ ಆಯಿತು, ಆಮೇಲೆ ನಾಗನ ಪ್ರತಿಷ್ಠಾಪನೆ ಆಯಿತು. ಇಲ್ಲಿ ನಿರಂತರವಾಗಿ ಪೂಜೆ ಪುರಸ್ಕಾರ ನಡೀತದೆ, ಹೋಮ ಹವನಾದಿಗಳು ನಡೀತಾ ಇದ್ದಾವೆ. ಗುರುವಾರ ದಿವಸ ಸಾಯಂಕಾಲ ಮಹಾಮಂಗಳಾರತಿ ಆದ ಕೂಡಲೇ ಅನ್ನಪ್ರಸಾದವನ್ನು ಕೊಡ್ತಾ ಇದ್ದೀವಿ. ಅನ್ನಪ್ರಸಾದ ಉತ್ತಮವಾಗಿ ಎಲ್ಲ ಜನರು ಇದನ್ನು ಪ್ರಸಾದ ರೂಪದಲ್ಲಿ ತಗೊಂಡುಬಿಟ್ಟು ಅವರೆಲ್ಲ ಕೈಲಾದಷ್ಟು ಈ ಅನ್ನದಾನಕ್ಕೆ ಸಹಕಾರಗಳನ್ನು ಕೊಡ್ತಾ ಇದ್ದಾರೆ. ದಿನ ದಿನ ಜನರು ಬಂದು ಈ ದೇವಸ್ಥಾನ ಉತ್ತಮ ಇದರಲ್ಲಿ ಒಂದು ನಡೀತಾ ಇದೆ. ಇದಕ್ಕೆ ಎಲ್ಲ ಭಕ್ತಾದಿಗಳ ಸಹಕಾರ ಇದೆ. ಅದೇ ದಿವಸ ಪೌರ್ಣಮಿ ದಿವಸ ನಾವು ಸತ್ಯನಾರಾಯಣ ಪೂಜೆ ಮಾಡ್ತಾಯಿದ್ದೀವಿ. ಸಂಕಷ್ಟ ದಿವಸ ಗಣಪತಿಗೆ ಹೋಮ ಎಲ್ಲ ಮಾಡಿಕೊಂಡು ಉತ್ತಮವಾಗಿ ನಡೀತಾ ಇದೆ. ಎಲ್ಲ ಸಹಕಾರಗಳನ್ನು ನೀಡ್ತಾ ಇದ್ದಾರೆ. ಇದರಿಂದ ಪಕ್ಕದಲ್ಲೇ ಒಂದು ಕಲ್ಯಾಣ ಮಂಟಪ ಥರ ಮಿನಿ ಹಾಲ್ ಮಾಡಿದ್ದೀವಿ. ಅದರಲ್ಲೂ ಅತಿ ಕಡಿಮೆ ದರದಲ್ಲಿ ಬಡವ ಬಗ್ಗರಿಗೆ ಸಹಾಯ ಆಗುವಂತೆ ನಾವು ಮಾಡ್ತೀವಿ.
ಇಲ್ಲಿ ಸಾಯಿಬಾಬನನ್ನು ಪ್ರತಿಷ್ಠಾಪಿಸಿರುವುದು ಮಾತ್ರವಲ್ಲದೆ ಪ್ರಸನ್ನ ದುರ್ಗಾಪರಮೇಶ್ವರಿ ದೇವಿಯನ್ನು ಹಾಗೂ ವಿನಾಯಕನ ಗುಡಿ ಮಾತ್ರವಲ್ಲದೆ ನಾಗದೇವರ ಪ್ರತಿಷ್ಠಾಪನೆಯನ್ನ ಮಾಡಿ ನಿರಂತರ ಪೂಜೆ ಪುನಸ್ಕಾರ, ಅನ್ನದಾನ ಸೇವೆಯನ್ನ ಮಾಡುತ್ತಾ ಜನಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ.
ಈ ಬಡಾವಣೆ ಹೇಗಿದೆ ಅಂತೇಳಿದರೆ ಸುತ್ತಮುತ್ತಲೂ ಕೂಡ ಬಡ ಜನರು ಅಥವಾ ಹೊರಗಡೆಯ ಜನರೇ ಬಂದು ಹೋಗುವಂಥ ಜಾಗ. ಆದ್ದರಿಂದ ಇಲ್ಲಿ ಈ ಥರದ ವಿಶೇಷವಾದಂಥ ಒಂದು ದೇವಸ್ಥಾನವನ್ನು ಕಟ್ಟಿ ತದನಂತರದಲ್ಲಿ ದುರ್ಗಾ ಪರಮೇಶ್ವರಿ ಅಮ್ಮನವರು, ಮಹಾಗಣಪತಿ ಅಮ್ಮನವರು, ನಾಗರ ದೇವರು ಈ ಥರದ ಅನೇಕ ದೇವತೆಗಳನ್ನು ವಾಸಸ್ಥಾನವಾಗಿ ಮಾಡಿ ದಿನನಿತ್ಯ ತ್ರಿಕಾಲ ಪೂಜೆಯನ್ನು ನಡೆಸುವಂತೆ ವ್ಯವಸ್ಥೆ ಮಾಡಿದರು.
ಇದರಲ್ಲಿ ವಿಶೇಷವಾಗಿ ಈ ಬೇವಿನ ಮರದ್ದು ಒಂದು ಬಹಳ ಪವಿತ್ರವಾಗಿರೋ ಮರ. ಆ ಟೈಮ್ನಲ್ಲಿ ಇದು ಒಣಗಿತ್ತು. ಆ್ಯಕ್ಚುಲಿ ನಾನು ದೇವಸ್ಥಾನ ಮಾಡ್ತೀನಿ ಅಂದಮೇಲೆ ಈ ಇದರಲ್ಲಿ ಚಿಗುರು ಹೊಡೆದು ಬಿಟ್ಟು ವಿಶೇಷವಾಗಿ ಇದಕ್ಕೆ ಎಲ್ಲರೂ ಪ್ರದಕ್ಷಿಣೆ ಮಾಡ್ತಾರೆ. ಆ ಪ್ರದಕ್ಷಿಣೆ ಮಾಡಿದ ಕೂಡಲೇ ಅವರ ಇಷ್ಟಾರ್ಥ ಎಲ್ಲ ನೆರವೇರಿದ ನಿರ್ದೇಶನಗಳು ಇದ್ದಾವೆ. ಯಾಕೆಂದರೆ ಇಲ್ಲಿ ನೆನೆಸಿದೆಲ್ಲ ಆಗುತ್ತೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಅದರಿಂದ ಜನರದ್ದು ಇದು ಭಾವನೆಗಳು ಯಾವ ಥರ ಇದ್ರ ಮೇಲೆ ಪರಿಣಾಮ ಬೀಳ್ತವೆ ಅಂತ ಜನರಿಗೆ ಗೊತ್ತಾಗಿದೆ ಆಲ್ರೆಡಿ ಇದರಲ್ಲಿ.
ಒಟ್ಟಿನಲ್ಲಿ ಸಮಾಜ ಸೇವೆ, ಶಿಕ್ಷಣ ರಂಗ, ರಾಜಕೀಯ ಹೀಗೆ ನಾನಾ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವೇ ತೊಡಗಿಸಿಕೊಂಡಿರುವ ಸೌಂದರ್ಯ ರಮೇಶ್ ಅವರು ಇನ್ನಷ್ಟು ಜನಸೇವೆಯನ್ನ ಮಾಡಿ ಜನರ ಮೆಚ್ಚುಗೆಗೆ ಪಾತ್ರರಾಗಲಿ ಅನ್ನೋದೇ ಎಲ್ಲರ ಆಶಯ.